Audio Jungle.
ಇದು ಪುಸ್ತಕ ಓದಿದೀಯ ನೀನು?
ಸ್ವಲ್ಪ ಓದಿ ಇಟ್ಟಿದ್ದೇನೆ.
ಹೌದಾ?
ನೀವು ಓದ್ತಾ ಇದ್ದೀರಾ?
ಹೌದು, ಒಳ್ಳೆದಾಗ್ತದೆ ಓದಲಿಕ್ಕೆ.
ನಿಮಗೆ ಹೊರಗೆ ಹೋಗ್ಲಿಕ್ಕುಂಟಾ?
ಹೌದು, ನಾನು ಮಾರ್ಕೆಟಿಗೆ ಹೋಗ್ತೇನೆ. ಎಂತ ಬರ್ತೀಯ ನೀನು?
ನಾ ಬರುದಿಲ್ಲ, ಮೀನು ಸ್ವಲ್ಪ ತರ್ತೀರಾ?
ನಿಂಗೆ ಎಂತ ಮೀನು ಬೇಕು ಇವತ್ತು?
ನನಗೆ ಪಾಂಪ್ಲೆಟ್ ಬೇಕು.
ಎಂತದ ಒಂದೂವರೆ ಸಾವಿರ ಅಲ್ಲ ಅದಕ್ಕೆ? ಅದರ ಬದಲು ಒಂದೂವರೆ ಕೆಜಿ ಮಟನ್ ತರಬಾರದಲ್ಲ.
ಮಟನ್ ಬೇಡ, ಮೀನು.
ಹೌದಾ?
ಹ್ಮ್.
ಕಪ್ಪು ಮಂಜೆ ಆಗುದಿಲ್ವಾ?
ಅದು ಬೇಡ, ಕಪ್ಪು ಬೇಡ, ಅದು ವೈಟ್ ಪಾಂಪ್ಲೆಟ್ ಬರ್ತದಲ್ಲ, ಅದು ರಾಶಿ ಆಗ್ತದೆ.
ನಿನಗೇನು ಬೇಕೇ ಬೇಕು ಇವತ್ತು.
ಹ್ಮ್.
ನೋಡುವ, ಇವತ್ತು ಮಾರ್ಕೆಟಲ್ಲಿ ಅದೆಲ್ಲ ಬರುದಿಲ್ವ ಅಲ್ಲಿ?
ಮತ್ತೆ
ಅದು manglore ಸ್ಟೇಟ್ ಬ್ಯಾಂಕಿಗೆ ಹೋಗಬೇಕು.
ನೀವೆಲ್ಲಿ ಹೋಗ್ತೀರಿ ಈಗ?
ನಾನು ಮೂಡಬಿದ್ರೆ
ಬ ಇದ್ರೆ ತನ್ನಿ, ಇಲ್ಲದ್ರೆ ಮತ್ತೆ ಎಂತ ಮಾಡೋದು?
ಇರ್ತದೆ, ಆದರೆ ನಾನು ಸುಮ್ಮನೆ ಹೇಳಿದ್ದು, ರೇಟ್ ಜಾಸ್ತಿ ಅಲ್ಲ.
ಇಲ್ಲ, ಅದು ತನ್ನಿ ಅಂಜಾರು.
ಹೌದು, ಬೇಡ. ನೀನು ಹೇಳಿದ ಮೇಲೆ ಎಷ್ಟು? ಒಂದು ಕೆ ಜಿ ಎರಡು ಕೆ ಜಿಯಾ?
ಒಂದು ಕೆ ಜಿ ಸಾಕು.
ಹಾಂ, ಒಂದು ಕೆ ಜಿ ತರುವ.
ಹ್ಮ್.
ಮಗ ಇವನೆಲ್ಲಿದ್ದಾನೆ? ಇವನೆಲ್ಲಿ ಹೋಗಿದ್ದಾನೆ?
ಅವನು ಒಳಗಿದ್ದಾನ ಅಂತ.
ಅಲ್ಲ, ಅವನೆಲ್ಲಿ ಹೋಗ್ಲಿಲ್ವ ಇವತ್ತು?
ಎಲ್ಲಿ ಸಹ ಹೋಗ್ಲಿಲ್ಲ.
ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೇನೆ.
ಆಹಾ, ಹೇಳಿ ಮುಗಿಲಿಲ್ಲ, ಹೊರಟ ಇವನು ನೂರಲ್ಲಿ.
ಹೋಗಿ ಬರ್ತೇನೆ ಅಮ್ಮ.
ಎಲ್ಲಿ?
ಹೊರಗಡೆ ಫ್ರೆಂಡ್ಸ್ನವರು ಸ್ವಲ್ಪ ತಿರುಗಿ ಬರ್ತೇನೆ.
ಅಲ್ಲಿ ಯಾರಿದ್ದಾರೆ? ಯಾವಾಗ ನೋಡಿದರೆ ಫ್ರೆಂಡ್, ಯಾವಾಗ ನೋಡಿದ್ರೆ ಸಹ ಫ್ರೆಂಡ್ಸ್ ಇವನಿಗೆ.
ಹೌದು, ಇಡೀ ಯಾವಾಗ ನೋಡಿದ್ರು ಅವರೊಟ್ಟಿಗೆ.
ಯಾಕೆಂದ್ರೆ ನಂಗೆ ಎರಡು ದಿವಸದಲ್ಲಿ ಗೋವಾಕ್ಕೆ ಹೋಗ್ಲಿಕ್ಕಿದೆ, ಕ್ಯಾಶಿನೋ ಹತ್ರ.
ಗೋವಾದಲ್ಲಿ ಎಂತ ಉಂಟು? ಓ ದೇವರೇ, ಹಾ ಹೋಗು, ಅದಕ್ಕೇನಂತೆ, ನಮ್ಮಲ್ಲೇ ಇದ್ದೇವೆ.
ಅದಕ್ಕೆ ನೀವು ಒಂದು ಇಪ್ಪತ್ತೈದು ಸಾವಿರ ಮಾಡಿ ನಂಗೆ ಕೊಡಬೇಕು.
ಹಾ, ನಂಗೆ ಗೊತ್ತಾಯ್ತು ಕೇಳುವಾಗಲೇ.
ನೀವು ಒಂದು ಇಪ್ಪತ್ತೈದು
ಅಪ್ಪ
ನಿನ್ನ
ಸಾವಿರ, ನೀವು ಒಂದು
ಇದ್ದಾರಲ್ಲ.
ನಿನ್ನ ಅಮ್ಮನಲ್ಲಿ ಬೇಕಾದಷ್ಟು ಹಣ ಉಂಟು.
ಇಪ್ಪತ್ತೈದು ಸಾವಿರ, ಒಂದು ಐವತ್ತು ಸಾವಿರ ನಂಗೆ ಬೇಕು.
ಅಪ್ಪ ಅಮ್ಮನ ಮನೆಯಿಂದೆಲ್ಲ ಕೊಟ್ಟದ್ದು ಉಂಟು ತುಂಬಾ ಅಮ್ಮನ ಹತ್ರ.
ನನ್ನ ಹತ್ರ ಇಲ್ಲಪ್ಪ, ಈಗ ಕೊಡ್ಲಿಕ್ಕೆ ಆಗುದೇ ಇಲ್ಲ ಹಣ.
ನೀನು ಮತ್ತೆ ಬೆಳೆಸಿದಿ ಈ ತರ ಮಗನನ್ನು?
ಹಣ ಬೆಳೆಸಿದ್ದೀರಿ, ನೀವು ಹೇಳ್ಬೇಕು ಅವನಿಗೆ.
ಹತ್ತು ಇಪ್ಪತ್ತು ಸಾವಿರ ಬಂದು ಏನೋ ತೆಗ್ದಿಟ್ಟಾಗೆ ಬಂದು ಕೇಳ್ತಾನೆ ಬಂದು, ಆ ಇಪ್ಪತ್ತು ಸಾವಿರ ಕೊಡು, ಇಪ್ಪತ್ತೈದು ಸಾವಿರ ಕೊಡು ಅಂತ.
ಅದು ನನಗೆ ಕೊಡ್ಲಿಕ್ಕೆ ಆಗುದಿಲ್ಲ, ನಾನು ಹೋಗುದೇ ಬೇಡ.
ಮಗ ಸ್ವಂತ ದುಡಿಬೇಕು, ಕೆಲಸಕ್ಕೆ ಸೇರ್ಬೇಕು, ಮತ್ತೆ ಓದಬೇಕು.
ನೀವು ಇಪ್ಪತ್ತೈದು ಸಾವಿರ, ಅಮ್ಮ ಇಪ್ಪತ್ತೈದು ಸಾವಿರ. ನಾನು ಸ್ವಲ್ಪ ಹೊರಗಡೆ ಹೋಗಿ ಬಂದೆ.
ಹಾ ಹೌದೌದು, ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ
ನನ್ನ ಹತ್ರ ಇಪ್ಪತ್ತೈದು ಸಾವಿರ ಇಲ್ಲ, ಕೊಟ್ಟರೆ ಹತ್ತು ಸಾವಿರ ಕೊಡ್ತೇನೆ.
ಇಪ್ಪತ್ತೈದು ಪೈಸೆ ಬೇಕಾದ್ರೆ ನಾನು ಕೊಡ್ತೇನೆ.
ನಾನು ಕೊಟ್ಟರೆ ಒಂದು ಹತ್ತು ಸಾವಿರ ಕೊಡ್ತೇನೆ, ಅದರ ಜಾಸ್ತಿ ಇಲ್ಲ.
ಹ್ಮ್ ನೀನು ಹತ್ತು ಸಾವಿರದಲ್ಲಿ ನಿಲ್ಲಿಸಿದ್ಯಾ?
ಹ್ಮ್.
ನಾನು ಹತ್ತು ಸಾವಿರ ಕೊಡ್ತೇನೆ, ಹೋಗಿ ಬರ್ಲಿ ಅವನು.
ಈಗ ಅಪ್ಪ ಅಪ್ಪ ಉಂಟು ಇಪ್ಪತ್ತೈದು ಸಾವಿರ ಅಂತ ಹೇಳಿ ಹೋಗಿದ್ದಾನೆ. ಅಮ್ಮನ ಹತ್ರ ಇಪ್ಪತ್ತೈದು, ಅಪ್ಪನ ಹತ್ರ.
ಹತ್ತು ಸಾವಿರ ಬೇಕಾದ್ರೆ ಕೊಡ್ತೇನೆ, ಬಾಕಿ ಹಣ ನೀನು ಕೊಡು. ನೀನು ಹಾಗೆ ಕೇಳುವಾಗ ಕೇಳುವಾಗೆಲ್ಲ ಹಣ ಕೊಟ್ಟರೆ ಅದೇ ಅಭ್ಯಾಸ ಆಗ್ತದೆ ನೋಡು.
ನನ್ನ ಹತ್ರ ಇಲ್ಲ.
ಮೊನ್ನೆ ಅವನೆಲ್ಲಿ ಹೋಗಿ ಬಂದದಲ್ಲ, ಈಗ ಸಡನ್ನೆ ಗೋವಾ ಹೋಗ್ಬೇಕಂದ್ರೆ ಇವರ ನಾವೆಲ್ಲಿಯಾದ್ರೂ ಹೋಗುವ ತಿರುಗ್ಲಿಕ್ಕೆ, ಮಕ್ಕಳೆಲ್ಲ ಕಡೆ ಹೋಗುವಾಗ ನಮಗಿಬ್ಬರಿಗೆ ಹೋಗುವುದಿಲ್ಲ.
ಹ್ಮ್.
ಅಲ್ಲ, ನೀನು ಹೊರಗೆ ಹೋಗ್ತೀಯ ಅಂತ ಹೇಳ್ತೀಯಲ್ಲ, ಎಂತ ಕೆಲಸ ಉಂಟು ನಿನ್ಗೆ ಹೊರಗೆ?
ಸ್ವಲ್ಪ ಫ್ರೆಂಡ್ಸ್ನವ್ರ ಹತ್ರ ಸ್ವಲ್ಪ ಗೋವಾದಲ್ಲಿ ಸ್ವಲ್ಪ ಹೋಗಿ ಬರ್ತೇನೆ, ತಿರುಗಿ ಎಲ್ಲ.
ಆ ಗೋವಾದಲ್ಲಿ, ಹೌದು, ಗೋವಾದಲ್ಲಿ ಯಾಕೆ ಹೋಗ್ತೀಯ ನಮ್ಗೆಲ್ಲ ಗೊತ್ತುಂಟು ಈಗ.
ಅಲ್ಲ, ನಾನು ಹೋಗ್ತೇನೆ, ನಂಗೆ ನೀವು ಒಂದು ಇಪ್ಪತ್ತೈದು ಸಾವಿರ ಮಾಡಿ ಕೊಡಿರಿ.
ನಿನ್ನ ನೋಡು, ಅಪ್ಪನ ಹತ್ರ ಸಹ ಹಣ ಇಲ್ಲ, ನನ್ನ ಹತ್ರ ಸಹ ಹಣ ಇಲ್ಲ. ನಾನು ಕೊಟ್ರೆ ಒಂದು ಹತ್ತು ಸಾವಿರ,
ಅವರು ಯಾವಾಗ ನೋಡಿದ್ರೆ ಅವರು ಹಣ ಇಲ್ಲ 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 ಅಂತ ಹೇಳ್ತಾರೆ. ನೀವು ಸಹ ಹೇಳಲಿಕ್ಕೆ ಶುರು ಮಾಡಿದ್ರ ಹಣ ಇಲ್ಲ ಅಂತ.
ನಾನು ಕೊಟ್ರೆ ಒಂದು ಹತ್ತು ಸಾವಿರ ಕೊಡ್ತೇನೆ, ಅದರ ಮೇಲೆ ಕೊಡ್ಲಿಕ್ಕೆ ಆಗುದಿಲ್ಲ. ನಿನ್ಗೆ ಬೇಕಾದ ಹತ್ತು ಸಾವಿರ ಇಸ್ಕೋ, ಮಗ. ಅಪ್ಪನ ಹತ್ರ ಕೇಳು, ಅಪ್ಪ ಹೇಳ್ತಾರೆ.
ಅವರು ಕೊಡುದಿಲ್ಲ.
ಹಾ, ಹಾಗಾದ್ರೆ ಹೋಗುದು ಬೇಡ.
ನೀವೊಂದು ಇಪ್ಪತ್ತೈದು ಸಾವಿರ ಮಾಡಿ ಕೊಡಿರಿ.
ಇಲ್ಲ, ಆಗುದಿಲ್ಲಪ್ಪ, ನಾವು ಎಲ್ಲಿಂದ ಮಾಡೋದು ಹಣ?
ನೀನು ಅವನ ಹತ್ರ ಮಾತಾಡುದು ಬಿಟ್ಟು ಅವನಿಗೆ ಒಂದು ಎರಡು ಕೊಡಪನ ಬಾವಿಂದ ನೀರು ತರಿಸು. ಹೋಗು
ಇವರು ಕೊಡಪಣ ತಂದಿಟ್ರು, ನೀರ್ತಾ ನೀರ್ತಾ ಅಂತ ಬೆಳಿಗ್ಗೆ ಅಂತ ಬೆಳಿಗ್ಗೆ ತಂದಿಟ್ಟಿದ್ದೇನೆ.
ಹೋಗು ಹೋಗು. ನಿಂಗೆ ನಿಂಗೆ ತಿರುಗುವುದಿಲ್ಲ. ಇಲ್ಲಿ ಎರಡು ಕೊಡಪನ ನೀರು ತಾ, ಅಲ್ಲಿ ಒಳಗಡೆ ನೀರಿಲ್ಲ. ಎಲ್ಲ ಅಮ್ಮನೇ ಮಾಡ್ಬೇಕಾ? ಸ್ವಲ್ಪ ಇಷ್ಟು ದೊಡ್ಡದಾಗಿದೆ ಮಾರ್ರೆ, ಒಂದು ಸ್ವಲ್ಪ ಕೆಲಸ ಮಾಡು.
ಸ್ವಲ್ಪ ಮತ್ತೆ ತರುವ.
ಬೇಗ ಬೇಗ ಹುಷಾರಾಗ್ಬೇಕಲ್ಲ, ಹೋಗು.
ಈಗ ಒಂದೇ ಹೋಗುದು ನಾಳದು ಗೋವಾಕ್ಕೆ.
ಹ, ಅದೇ ಅದೇ ಅದೇ.
ಇಲ್ಲ, ಇವತ್ತು ನಾನು ಸಂಜೆ ಹೊರಟಿದೆ ಹೋಗ್ಲಿಕ್ಕೆ.
ಇವತ್ತೊಂದು ರಾತ್ರಿ ಆಗ್ಲಿ, ನಾಳೆದು ವಿಷಯ ನಾಳೆ, ನಾಳೆವರೆಗೆ ಇರ್ಬೇಕಲ್ಲ.
ಈಗ ಹೋಗ್ಬೇಡ, ಇವತ್ತು ರಾತ್ರಿ ಹೋಗುದು ಇನ್ನು.
ನೀನು ಮೊದಲು ಹೋಗಿ ಎರಡು ಕೊಡಪನ ನೀರು ತಾ.
ನೋಡು, ಇಲ್ಲಿ ಬನ್ನಿ.
ಹ.
ನಾನು ಹೇಳಿದ ಹತ್ತು ಸಾವಿರ ಕೊಡ್ತೇನೆ ಅಂತ, ಮತ್ತೆ ಇನ್ನು ಚೊರೆ ಎಲ್ಲ ಆಗುದು ಬೇಡ. ನಿನ್ನ ಹತ್ರ ಎಷ್ಟುಂಟು ಕೊಡುದು ಕೊಡಿ.
ನಾನು ಹತ್ತು ಕೊಡ್ತೇನೆ, ನೀನು ಹತ್ತು ಕೊಡ್ತೀಯ, ಅದು ಸಾಕು. ಮತ್ತೆ ಅವನ ಅವನಲ್ಲಿ ಕೆಲಸ ಮಾಡ್ತಾನಲ್ಲ, ಅದು ಹಣ ಉಂಟು ಅವನಲ್ಲಿ. ಮತ್ತೆ ಈ ಹಣ ಕೊಟ್ಟು ಕೊಟ್ಟು ಅಭ್ಯಾಸ ಆಗ್ತದೆ ಈ ಮಕ್ಕಳಿಗೆ. ಇವತ್ತು ಹತ್ತು ಕೇಳ್ತಾನೆ, ನಾಳೆ ಇಪ್ಪತ್ತು ಕೇಳ್ತಾನೆ, ಅದರ ನಾಳೆ ಒಂದು ಲಕ್ಷ ಕೇಳ್ತಾನೆ. ಕೊಡದಿದ್ರೆ ಮತ್ತೆ ತಗೊಂಡು ಹೋಗ್ತಾನೆ.
ಇವತ್ತು ಮಧ್ಯಾಹ್ನ ಪದಾರ್ಥ ಎಂತ?
ಇವತ್ತು ಪದಾರ್ಥ ನಾನೀಗ ಮಾರ್ಕೆಟ್ ಹೋಗಿ ಬರ್ತೇನೆ, ಮೀನು ತಂದು
ಈಗ ಅಪ್ಪ ಹೋಗ್ತಾರಂತ ಮೀನು ತರ್ಲಿಕ್ಕೆ ಹೇಳಿದೆ.
ಹೌದಾ?
ಬರ್ತೇನೆ.
ಹಾ, ಒಳ್ಳೆ
ನಿಮಗೆ ಮೀನು ಬೇಕಾ, ಚಿಕನ್ ಬೇಕಾ?
ಬ- ಬರುವಾಗ ಪಾಂಪ್ಲೆಟ್ ತನ್ನಿ.
ಒಳ್ಳೆ ಮೀನು.
ಆಯ್ತು,
ಅದೇ ನಾನು ಹೇಳಿದೆ, ಅಪ್ಪ ಹೇಳಿದ ಮಟನ್ ತರ್ತಾರಂತ.
ನಾನು ನೀರೆಲ್ಲ ತಂದಿಡ್ತೇನೆ, ನೀವು ಪಾಂಪ್ಲೆಟ್ ಮತ್ತೆ ಮಟನ್ ಎಲ್ಲ ತಂದಿಡಿರಿ,
ಮಟನ್ ಎಲ್ಲ ಬೇಡ ನಮ್ಗೆ.
ಹೌದೌದು. ನೀನು ಫ್ರೈ ಮಾಡಿ ಕೊಡು, ತವಾ ಫ್ರೈ ಒಳ್ಳೇದಾಗ್ತದೆ.
ಮಾಡಿ ಕೊಡ್ತೇನೆ ನಿಮ್ಗೆಲ್ಲ.
ಹಾಂ, ನೀನೆಂತ ಮಾಡಿ ಕೊಡುದು ನನಗೆ, ಅವಳು ಮಾಡಿ ಕೊಡ್ತಾಳೆ. ಅಲ್ಲ, ಹಾಂ, ಆಯ್ತು
ನಂಗೆ ಗೊತ್ತುಂಟು ಅಡಿಗೆ.
ಶಾಲು
ಆಯ್ತು.
ನೀವೆಂತ ಹೇಳುದು?
ಯಾಕ ಊದೋದು?
ನೀರು ತಂದೆ, ಎಲ್ಲಿ ಇಡ್ಬೇಕು?
ಅಲ್ಲಿ ಒಳಗೆ ಇಡು, ಮುಚ್ಚು ಆಯ್ತಾ?
ಆಯ್ತಾಯ್ತು,
ಹಾ, ಅಲ್ಲಿ ಇಡು.
ಮುಚ್ಚಿದೆ.
ನೀವು ಹೋಗ್ತೀರಲ್ಲ ಪೇಟೆಗೆ?
ಹೌದು, ಹೋಗುದೀಗ
ಹಾ,
ಒಳ್ಳೆ ಮೀನು ತನ್ನಿ.
ನಾನು ಹೋಗಿ. ಆಯ್ತಾಯ್ತು, ನಾನು ಬರ್ತೇನೆ. ನಾನು ಬರುವಾಗ ಒಂದು ಸ್ವಲ್ಪ ಲೇಟ್ ಆಗ್ಬೋದು. ಹೋಗುದು ಬೇಗ ಬರುದು.
ಬೇಗ ಬನ್ನಿ, ಪದಾರ್ಥ ಆಗ್ಬೇಕಲ್ಲ.
ಆಯ್ತಾಯ್ತು
ಇನ್ನು ಯಾರು ಸಿಗ್ತಾರೆ ಅಲ್ಲಿ ಎಲ್ಲ ಕೂರ್ಬೇಡಿ.
ಆಯ್ತು.
ಬರುವಾಗ ತಿಂಡಿ ಸದನಿ,
ನಿಂಗೇನು ಬೇಡವಾ?
ತಿಂಡಿ, ಬೇಕರಿ ಐಟಮ್ಸ್.
ಆಯ್ತಾಯ್ತು ಆಯ್ತು.
ಮತ್ತೆ ಈಗ ನಿನ್ಗೆ ಈಗ ಸಾಯಂಕಾಲ ಹೋಗ್ಲಿಕ್ಕ?
ಹೌದು, ಇವತ್ತು ಸಂಜೆ ಹೋಗುದು ಈಗ ಗೋವಾಕ್ಕೆ.
ಬಟ್ಟೆ ಎಲ್ಲ ಪ್ಯಾಕ್ ಆಗಿದಾ?
ಎಷ್ಟುಂಟು? ಎರಡು ಬಟ್ಟೆ ಇಟ್ಕೊಂಡು ಹೋದ್ರೆ ಆಯ್ತು ಅಷ್ಟೇ.
ಈಗ ಹೋದ್ರೆ ಯಾವಾಗ ಬರೋದು ಇನ್ನು?
ಈಗ ಹೋದ್ರೆ ಇನ್ನೊಂದು ಮೂರು ದಿವಸದಲ್ಲಿ ಬರುದು. ಆದಿತ್ಯವಾರ, ನೆಕ್ಸ್ಟ್ ಆದಿತ್ಯವಾರ, ಒಂದು ವಾರ ಟ್ರಿಪ್.
ಒಂದು ವಾರ.
ಹ್ಮ್.
ಅವರೆಲ್ಲ ಫ್ರೆಂಡ್ಸ್ನವ್ರು ರೆಡಿ ಇದ್ದಾರಾ?
ಎಲ್ಲ ರೆಡಿ ಇದ್ದಾರೆ.
ಯಾವುದರಲ್ಲಿ ಹೋಗುದು ನೀವೆಲ್ಲ?
ನಾವೆಲ್ಲ ಕಾರಲ್ಲಿ ಹೋಗುದು.
ಕಾರಲ್ಲೇ? ಹ್ಞೂ, ಒಳ್ಳೇದಾಗ್ತದಲ್ಲ ನಿಮಗೆಲ್ಲ.
ಹೌದು.
ಹಾಂ, ನಾವು ಸಹ ಹೋಗ್ತೇವೆ. ನೀನು ಬಂದ ಮೇಲೆ ನಮಗೆ ಒಂದೆರಡು ದಿವಸ ಇಲ್ಲಿ ಆದರೂ ಹೋಗಿ ಬರಬೇಕು ಅಪ್ಪನ
ಹೋಗಿ ಹೋಗಿ.
ಹೋಗಿ ಬೇಗ ತಂದು ಬಂದೆ ನಾನು.
ಹತ್ರ. ಹಾಂ
ಹ, ಬಂದ್ರು.
ನೋಡು, ಮೀನೆಲ್ಲ ಕೊಂಡೋಗಿ ಇಡು, ಫ್ರಿಜ್ಜಲ್ಲಿ ಇಡು. ಎರಡು ಮೂರು ಬಗೆ ತಂದಿದ್ದೇನೆ.
ಹಾಂ ಹಾಂ, ಅದು ಪಾಂಪ್ಲೆಟ್ ಸಿಕ್ಕಿತಾ?
ಹ್ಞೂ, ಹಾಂ, ಸಿಕ್ಕಿದೆ. ಒಳ್ಳೆ ದೊಡ್ಡದಿತ್ತು, ಫ್ರೆಶ್ ಮೀನು.
ಹಾಂ ಹಾಂ.
ಇವತ್ತೊಂದು ಎರಡು ಮೂರು ತೆಗಿ ಕಾಯಿಸ್ಲಿಕ್ಕೆ.
ಬಂದೆ ಈಗ, ಒಂದು ಫೋನ್ ಬಂತು.
ಆಯ್ತಾಯ್ತು. ಯಾರ್ದು ಫೋನ್ ಬಂತು?
ನಾಳೆ ಹೋಗುದಲ್ಲ, ಈಗ ಸಂಜೆ ರೆಡಿ ಆಗ್ಬೇಕಲ್ಲ.
ಹಾಗೆ ಹಾಗೆ. ಹ್ಞೂ, ಹೋಗು ಹೋಗು. ಹಣ ರೆಡಿ ಮಾಡಬೇಕು, ಹೋಗಬೇಕು.
ಏನು ಅವಸ್ಥೆ ಅವನದು ಈಗ ಹೋಗುದಂತೆ.
ನೀನು ಬಾ, ನಮಗೆ ಎಲ್ಲಿಯಾದ್ರೂ ಹೋಗ್ಬೇಕು. ಅವನು ಡೈಲಿ ಅವನೇ ಹೋಗ್ತಾನೆ, ನಮಗೆ ಎಲ್ಲಿಯಾದ್ರೂ ಮೂನಾರ್ ಹೋಗಿ ಬರುವ ನಮಗೆ.
ಅದಕ್ಕೆ ಅದಕ್ಕೆ ನಾನು ಹೇಳಿದೆ ನಾವು ಸಹ ಹೋದ್ರೆ. ಹಾಂ, ಅವನು ಬರಲಿ ಮೊದಲು, ಇಲ್ಲಿ ಮನೆಯಲ್ಲಿ ಯಾರು ಯಾರು ಇಲ್ಲಲ್ಲ.
ಮೂನಾರು. ನಿಂಗೆ ಎಲ್ಲಿ ಕರ್ಕೊಂಡು ಹೋಗ್ಲಿಲ್ಲ ಕರ್ಕೊಂಡು ಹೋಗ್ಲಿಲ್ಲ ಅಂತ ಹೇಳ್ತಾ ಇದ್ದೆ ವೆಡ್ಡಿಂಗ್ ಆನಿವರ್ಸರಿ ಎಲ್ಲ. ಎಲ್ಲಿಯಾದ್ರೂ ಹೋಗಿ ಬರುವ.
ಮತ್ತೆ ಮೀನೆಲ್ಲ ತುಂಬ ಇತ್ತಾ ಮಾರ್ಕೆಟಲ್ಲಿ?
ಮೀನು ಎಷ್ಟು ಬೇಕಾದ್ರೂ ರಾಶಿ ರಾಶಿ ಮೀನು.
ರೇಟ್ ಸಹ ಹಾಗೇನಲ್ಲ?
ಮತ್ತು ರೇಟು ಹಾಗೇನೆ ಉಂಟು, ಭಯಂಕರ ರೇಟ್, ಕಡಿಮೆ ಏನಿಲ್ಲ.
ಹ್ಞೂ ಹ್ಞೂ
ಜಾ ಮತ್ತೆ ಅಂಥ ಮೀನೆಲ್ಲ ತಗೊಳ್ಬೇಕಾದ್ರೆ ನಾವು ಅದು ಸ್ವಲ್ಪ ಕಮ್ಮಿ ಮಾಡಿ ಅಂತೆಲ್ಲ ಹೇಳಲಿಕ್ಕಾಗ್ತದ? ಹೇಳುವ ರೇಟ್ ಕೊಟ್ಟು ತರಬೇಕು.
ಹ್ಞೂ ಹ್ಞೂ.
ಒಳ್ಳೆ ಇತ್ತು. ಮತ್ತು ಏನು ಅಲ್ಲಿ ಬರುವಾಗ ದಾರಿಯಲ್ಲಿ ಆಕ್ಸಿಡೆಂಟ್ ಆಯಿತು ಒಂದು.
ಏನಾಗಿದೆ?
ಅದೊಂದು ಬೈಕಿನವನು ಹೋಗಿ ಕಾರಿಗೆ ಕೊಂಡೋಗಿ ಗುದ್ದಿದ್ದು.
ಪೆಟ್ಟಾಗಿತ್ತಾ ಸರಿ?
ಒಂದು ಸ್ಪಾಟಲ್ಲಿ ಖಾಲಿ. ಮತ್ತೆಂತ ಮಾಡೋದು ಈ ಮಕ್ಕಳಿಗೆಲ್ಲ ಇದು ಒಂದು ಬೈಕ್ ಸಿಕ್ಕಿದ್ರೆ ಸಾಕು, ಹೋಗುದು ಗೊತ್ತಾಗುದಿಲ್ಲ, ಏನಾದರೂ ಗೊತ್ತಾಗುದಿಲ್ಲ.
ಸ್ಕೂಟರ್.
ಒಂದು ಮೆಲ್ಲ ಹೋಗುದು, ಸಮಾಧಾನದಲ್ಲಿ ಹೋಗುದು, ಹಾಗೇನಿಲ್ಲ, ಅವಸರ ಎಲ್ಲದಕ್ಕೂ.
ಹ್ಞೂ.
ನನಗೆ ಅದೆಲ್ಲ ಕೇಳುವಾಗಲೇ ಆಗುದು.
ನಾಳೆ ಹೋಗುದು ಈಗ ಸಂಜೆ ಹೊರಟೆ.
ಜೀವನಿಗೆ ಬಂದೊಂದು ಉಪದ್ರ.
ಫೋನ್ ಬಂತು ಈಗ.
ಹ್ಞೂ.
ಹ್ಮ್, ಆಯ್ತು ಮಾರ್ರೆ, ನೀನು ಹೇಗೋ ಹೋಗ್ತೀಯ ಅಂತ ಹೇಳಿದೆಯಲ್ಲ, ಹೊರಡು, ಅದಕ್ಕೇನಂತೆ.
ನೀನು ಒಂದು ವಾರದಲ್ಲಿ ಬರ್ತೀಯಲ್ಲ?
ಹೌದೌದು.
ಆ, ಮತ್ತೆ ನಾವು ಸಹ ಇರುವುದಿಲ್ಲ.
ಹಾ, ನೀವು ಸಹ ಹೋಗಿ.
ಒಂದು ಎರಡು ದಿವಸ ನಮಗೆ ಸಹ ಹೋಗ್ಲಿಕ್ಕುಂಟು.
ಹೌದೌದು,
ಈಗ ಮೂನಾರಿಗೆ ಹೋಗುವ ಪ್ಲ್ಯಾನ್ ಮಾಡಿದ್ದೇವೆ ನಾವು.
ಬರುದಾನ ಅವನು ಬರಲಿ.
ಒಂದು ಕಡೆ ತಿರುಗಾಡಿ ಬರ್ತೇನೆ, ಇನ್ನು ಪುನಃ ಕರ್ಕೊಂಡು ಹೋಗುದು ಬೇಡ. ಅವನು ಇಲ್ಲಿ ಮನೆ.
ಮೂನಾರ್ ಹೋಗ್ಲಿಕ್ಕೆ ನಿಮ್ಮ ಹತ್ರ ಹಣ ಉಂಟಲ್ಲ. ನಾನು ಕೇಳುವಾಗ ಇಪ್ಪತ್ತೈದು ಸಾವಿರ ಇಲ್ಲ, ನೀವು ಮೂನಾರ್ ಅಂತ ಹೇಳ್ತೀರಿ.
ಅದೇ ಈಗ ನೀನು ನಾವು ಕೊಡದೆ ನೀನು ನಾಳೆ ಹೋಗ್ತೀಯಾ? ನಾವು ಕೊಡ್ತೇವೆ ನಿಂಗೆ. ಆದರೆ ಮಕ್ಕಳು ಮಕ್ಕಳು ದುಡಿದು ಅವರವರ ಕೈ ಅಗತ್ಯಕ್ಕೆ ಹಣ ಮಾಡಬೇಕಲ್ಲ
ನೀವು ಆಗ್ಲೇ ಹೇಳಿ ಕೊಡ್ತೇನೆ ಕೊಡ್ತೇನೆ ಅಂತ.
ನಿನಗೆ ಕೆಲಸ ಇಲ್ವಾ?
ಹಾ,
ಮತ್ತೆ.
ಕೆಲಸ ಇಲ್ಲ, ಒಂದು ವಾರಕ್ಕೆ ರಜೆ ಹಾಕ್ಲಿಕ್ಕೆ ಆಗ್ತದಾ?
ಕಂಪನಿ ಇದು ಮಾಡಿ ಬಂದಿದ್ದೇನೆ.
ಒಂದು ವಾರಕ್ಕೆ?
ಒಂದು ವಾರ
ಹ್ಞೂ
ಹ್ಮ್.
ಕೇಳೇ ಬಂದಿದ್ದೇನೆ ರಜೆ, ತಿರುಗಿ ಬರ್ತೇನೆ ಅಂತ.
ಹ್ಞೂ
ಇದು ಸಾಕಲ್ಲ ಡ್ರೆಸ್ ಇದೆಲ್ಲ.
ಮತ್ತೆ ನೋಡಿ ಅವಸ್ಥೆ ನೋಡಿ, ಅದು ಅಂತೆ ಡ್ರೆಸ್ ನೋಡಿ.
ಹ್ಞೂ. ಡ್ರೆಸ್ಸೆಲ್ಲ ಪ್ಯಾಕ್ ಮಾಡಿರ್ತಾನೆ ಅವನು, ನಿದ್ದೆನೇ ಇಲ್ವಾ ಅಂತ ಇವತ್ತು, ನಾಳೆ ಹೋಗುದಲ್ಲ.
ಇವತ್ತು.
ನೀನು ಒಬ್ಬನೇ ಹೋಗುದು, ಗರ್ಲ್ ಫ್ರೆಂಡ್ಸ್ ಎಲ್ಲ ಇದ್ದಾರೆ ಗುಟ್ಟು ಗುಟ್ಟಲ್ಲಿ
ನಾವು ಬಾಯ್ಸ್ ಮಾತ್ರ ಹೋಗುದು.
ಅಲ್ಲ?
ನೀನು ಅವರಿಗೆ ಒಂದು ಐದು ಸಾವಿರ ಕೊಡ್ಲಿಕ್ಕಿತ್ತಲ್ಲ ಅಲ್ಲಿ?
ಹೌದು.
ಹಾಂ, ಲಕ್ಷ್ಮಿ ಅವರ ಮನೆಗೆ ಕೊಟ್ಟಿದೆಯಾ?
ಹೌದು, ಮೊನ್ನೆ ಕೊಟ್ಟಿದ್ದೇನೆ.
ಹಾಂ,
ನಿಮಗೆ ನಿಮಗೆ ನೆನಪು ಬಂತಾ?
ಅದಂದರೆ ಅವರು ಸಾಲ ಕೇಳಿದ್ದು ನನ್ನ ಹತ್ರ.
ಹಾಂ.
ನಾನು ಮತ್ತೆ ಇಲ್ಲ ಅಂತ ಹೇಳಿದೆ. ಒಂದೊಂದು ಸಲ ಕೊಟ್ಟರೆ ವಾಪಸ್ ಕೊಡುವುದಿಲ್ಲಲ್ಲ ಮತ್ತೆ.
ಹಾಂ, ಕೊಡಲಿಕ್ಕೆ ಸಹ ಹೆದರಿಕೆ ಆಗ್ತದಲ್ಲ.
ಹೌದು, ಹೆಂಗಸರಲ್ಲ, ಅವರ ಅಗತ್ಯಕ್ಕೆ ಮತ್ತೆ ಕೇಳುವಾಗ ಕೊಡಬೇಕಾಗ್ತದೆ. ಹಾಗೆ ನೀನು ಇಲ್ಲಿ ಬಾ, ಇಲ್ಲಿ ಬಾ, ತುಂಬ ವಿಷಯ ಮಾತಾಡ್ಲಿಕ್ಕೆ ಉಂಟು ಇಲ್ಲಿ.
ಬರ್ತೇನೆ ಬರ್ತೇನೆ, ಪ್ಯಾಕ್ ಮಾಡಿ ಬರ್ತೇನೆ.
ಅವನು ಹೋಗ್ತಾನೆ ಫ್ರೆಂಡ್ಸ್ನವರೊಟ್ಟಿಗೆ ಹೋಗಿ ಕುಡಿಯುವುದು ಅದು ಇದು ಎಲ್ಲ ಮಾಡಿದ ನನಗೆ ಗೊತ್ತಾದರೆ ಮತ್ತು ಈ ಮನೆಯೊಳಗೆ ಕಾಲಿಡ್ಲಿಕ್ಕೆ ನಾನು ಬಿಡುವುದಿಲ್ಲ, ಗೊತ್ತಾಯ್ತಲ್ಲ?
ಅದು ಸಹ ಗೋವಾಕ್ಕೆ ನನಗೆ ಅದೇ ಹೆದರಿಕೆ ಆಗಿದೆ.
ಹೋಗಿ ಬರಲಿ ಮಕ್ಕಳೆಲ್ಲ.
ಇನ್ನು ಬೀಚಲ್ಲಿ ಎಲ್ಲ ಹೇಗೆ ಕುಡಿದೆಲ್ಲ?
ಇಲ್ಲಪ್ಪ, ಬೀಚಲ್ಲೆಲ್ಲ ಸ್ನಾನ ಮಾಡ್ಲಿಕ್ಕೆ ಉಂಟು.
ಹೌದು, ಕುಡಿದೆಲ್ಲ ಹೋಗಬೇಡಿ.
ಇಲ್ಲ ಇಲ್ಲ ಇಲ್ಲ.
ಹಾಂ, ಅಲ್ಲಿ ಎಲ್ಲ ಕ್ರಾಯ ಎಲ್ಲ ಕಮ್ಮಿ ಅಲ್ಲ ಕುಡಿಯುವುದೆಲ್ಲ.
ಹೌದೌದು,
ಇವರಿಗೆ ಖುಷಿಯಾಗಿ ಜಾಲಿ.
ಹೇಳಿ, ನೀವು ಕರ್ದದಲ್ಲ.
ಏನಿಲ್ಲ, ಅದೇ ಹೇಳಿದ್ದು, ಹೋದಲ್ಲೆಲ್ಲ ಒಟ್ಟಾರೆ ಮೈ ಮರೆತು ಇದು ಇರಬಾರ್ದು, ಕುಡಿಯುವುದೆಲ್ಲ ಬಾರ್ದು, ಕುಡಿದ್ರೆಲ್ಲ ಒಳ್ಳೇದಲ್ಲ.
ಹ್ಮ್.
ಮಕ್ಕಳು ನಿಮ್ಮ ಪ್ರಾಯಕ್ಕೆ ತಕ್ಕಾಗಿ ಇರಬೇಕು. ಮತ್ತೆ ಗೊತ್ತುಂಟಲ್ಲ, ಯಾವತ್ತು ನಾವು ಬುದ್ಧಿವಾದ ಹೇಳಲಿಕ್ಕೆ ನಿಮ್ಮ ಹತ್ರ ಇರುವುದಿಲ್ಲ. ಮತ್ತೆ ಏನು ಆಗಬಾರ್ದು ಅಂತ ಮೊದಲೇ ಹೇಳಿದೆ. ಒಳ್ಳೆಯ ಸ್ವಭಾವ ಇದ್ದರೆ ಎಲ್ಲಿ ಹೋದರೂ ನಮಗೆ ನಿಲ್ಬೋದು ಎಷ್ಟು ದಿನ ಬೇಕಾದರೂ. ಕುಡಿಯುವುದು ಬೇರೆಯವರು ಒತ್ತಾಯ ಮಾಡಿದರೂ ನನಗೆ ಬೇಡ, ನಾನು ಇಷ್ಟೇ ಲಿಮಿಟ್, ನನಗೆ ಇಷ್ಟೇ ಸಾಕು. ನಿಮ್ಮ ನಿಮ್ಮ ಮನಸ್ಸಲ್ಲಿ ಇರಬೇಕದು ಅಲ್ಲನೇ? ನೀನು ಹೇಳಿಕೊಡ.
ನಾನು ಹೇಳಿದ್ರೆ ಕೇಳ್ತಾನೆ ಅವನು.
ಅವ ನಮ್ಮ ಮಗ ಅಲ್ಲ, ಅವನು ಕೇಳ್ತಾನೆ.
ಹಾಂ, ಈಗ ರೆಡಿ ನೂರಲ್ಲಿದ್ದಾನೆ.
ಹೊರಟೆ ನಾನು, ಹೋಗುದಿನ್ನು.
ಊಟ ಮಾಡುವ.
ಊಟ ನೀವು ಮಾಡಿ.
ಹಾಂ ಹಾಂ, ಬಾ.
ಊಟ ಬೇಡ.